ಎಲ್ರಿಗೂ ನಮಸ್ಕಾರ. ಸನಾತನ ಋಷಿ ಪರಂಪರೆಯಲ್ಲಿ ನಾರದ ಮಹರ್ಷಿಗಳ ಬಗ್ಗೆ ತಿಳಿಸ್ತಾ ಇದ್ದೆ. ದ್ವಾಪರಯುಗ ಯುಗ ಪ್ರಾರಂಭವಾಗುತ್ತೆ. ವ್ಯಾಸ ಮಹರ್ಷಿ ಅನೇಕ ಧರ್ಮಗ್ರಂಥಗಳನ್ನು ರಚಿಸ್ತಾರೆ. ವೇದ ಸಮೂಹವನ್ನು ಸಂಕೀರ್ಣವಾಗಿ ಒಂದೇ ರಾಶಿಯಾಗಿರ್ತಕ್ಕಂತಹ ವೇದ ಸಮೂಹವನ್ನು ನಾಲ್ಕು ವಿಭಾಗಗಳಂತೆ ಭಾಗ ಮಾಡ್ತಾರೆ ವಾಸ್ ವ್ಯಾಸರು. ಮತ್ತು ವೇದಗಳಲ್ಲಿರ್ತಕ್ಕಂತಹ ಪರತತ್ವವನ್ನು ತಿಳಿಪ ತಿಳಿಯಪಡಿಸ್ತಕ್ಕಂತಹ ಉಪನಿಷತ್ತುಗಳನ್ನು, ಅದರ ಅರ್ಥವು ಮನದಟ್ಟಾಗುವಂತಹ ಬ್ರಹ್ಮಸೂತ್ರಗಳನ್ನು, ಈ ಗ್ರಂಥಗಳ ತಿರುಳನ್ನು ಸರಳಗೊಳಿಸುವಂತಹ ಪುರಾಣ ಇತಿಹಾಸಗಳನ್ನೆಲ್ಲ ರಚಿಸ್ತಾರೆ ವ್ಯಾಸ ಮಹರ್ಷಿಗಳು. ಅಸಂಖ್ಯಾತವಾಗಿರ್ತಕ್ಕಂಥ ಮಹಾಕಾರ್ಯಗಳನ್ನು ಮಾಡಿದ್ರು. ವ್ಯಾಸ ಮಹರ್ಷಿಯ ಮನಸ್ಸಿನಲ್ಲಿ ಒಂದು ವಿಧವಾದ ವೇದನೆ ಮತ್ತು ಅಶಾಂತಿ ಉಂಟಾಗುತ್ತೆ. ನನ್ನಿಂದ ಈ ಜನತೆಗೆ ಉಪಕಾರವಾಗುವುದೇ? ನನ್ನ ಮಾತು ಇವರಿಗೆ ಗ್ರಹಿಸಲು ಸಾಧ್ಯವಾಗುವುದೇ? ಇವರಿಂದ ಪೂಜಿತನಾಗುವ ಅರ್ಹತೆ ನನ್ನಲ್ಲಿದೆಯಾ? ಚಿತ್ತಶುದ್ಧಿಯಿಂದ ನನ್ನ ರಚನೆ ಸಾಗಿದೆಯೇ? ಈ ಪ್ರಶ್ನೆಗಳಿಂದ ವ್ಯಾಸರ ಮನಸ್ಸು ಬಹಳ ತಳಮಳ ಒಳ ಉಂಟಾಗತ್ತೆ. ಆದರೆ ಜಗತ್ತೆಲ್ಲವೂ ವ್ಯಾಸರನ್ನು ತುಂಬ ಹೊಗಳುತ್ತೆ. ಸೃಷ್ಟಿಯಲ್ಲಿರ್ತಕ್ಕಂಥ ವಿಜ್ಞಾನವೆಲ್ಲವನ್ನ ನಮಗೆ ನೀವು ಕೊಟ್ಟುಬಿಟ್ಟಿದ್ದೀರಾ, ನಿಮ್ಮಿಂದ ರಚಿಸಲ್ಪಟ್ಟ ಗ್ರಂಥಗಳು, ವೇದ ವೇದಾಂಗಗಳು ಎಲ್ಲ ಕೂಡ ವೈದಿಕ ಮಾರ್ಗದಲ್ಲಿರ್ತಕ್ಕಂಥ ವಿದ್ವಾಂಸರಿಗೂ ಜ್ಞಾನಾಗ್ರೇಸರಿಗೂ ಯೋಗಿವರೇಣ್ಯರಿಗೂ ಉಪಯೋಗವಾಗುವಂತಹ ವಸ್ತುಗಳಾಗಿವೆ, ಇದು ಗ್ರಂಥಗಳಾಗಿವೆ. ಮಹಾನುಭಾವ, ನಿಮ್ಮಿಂದ ಆಗಿರ್ತಕ್ಕಂಥ ಉಪಕಾರ ತುಂಬಾ ಚೆನ್ನಾಗಿದೆ ಅಂತ ಎಲ್ಲರೂ ಅವರನ್ನು ಹೊಗಳ್ತಾರೆ. ಆದರೆ ವ್ಯಾಸರಿಗೆ ಏನೋ ಸಂತೋಷ ಆಗಲೇ ಇಲ್ಲ. ಈ ಸಮಾಜ ಕೆಳಮಟ್ಟದವರೆಗೆ ಸುಲಭವಾಗಿರ್ತಕ್ಕಂಥ ಸರ್ವಸಾಧಾರಣವಾಗಿರ್ತಕ್ಕಂಥ ಮೋಕ್ಷ ಮಾರ್ಗ ನಾನು ಕೊಟ್ಟಲೇ ಇಲ್ವಲ್ಲ, ಬರೀ ವಿದ್ವಾಂಸರಿಗೆ ಕೊಟ್ಬಿಟ್ಟಿದ್ದೀನಿ. ಪಾಪ ಏನು ವಿದ್ಯೆ ಇಲ್ಲದಿರ್ತಕ್ಕಂಥವ್ರಿಗೆಲ್ಲ ಹೇಗೆ ನಾ ಮೋಕ್ಷ ಮಾರ್ಗವನ್ನು ಸೂಚಿಸೋದು? ಅದು ಅವ್ರಿಗೆ ಯೋಚನೆ ಆಯಿತು. ಆಗ ವೇದನೆಗೆ ಗುರಿಯಾಗಿರ್ತಕ್ಕಂತಹ ವ್ಯಾಸರ ಬಳಿಗೆ ನಾರದ ಬರ್ತಾನೆ. ಬಂದು ಯಾಕಪ್ಪ ಬೇಜಾರು ಮಾಡ್ಕೊಂಡಿದ್ದೀರಾ ಅಂತ ಕೇಳಿದಾಗ ವ್ಯಾಸ ಹೇಳ್ತಾನೆ, ಅಪ್ಪ ನನ್ನ ಚಿತ್ತಕ್ಕೆ ಶಾಂತಿ ಇಲ್ಲ, ನನ್ನ ಯಾ ನನ್ನ ಈ ಒಂದು ವೇದನೆ ಯಾವಾಗ ಹೋಗುತ್ತೆ ಗೊತ್ತಾಗ್ತಾ ಇಲ್ಲ, ನಾನೇನು ಮಾಡಬೇಕು ಅಂತ ಕೇಳಿದಾಗ ನಾರದ ಹೇಳ್ತಾನೆ, ವ್ಯಾಸ ನಿನ್ನ ಕಾರ್ಯ ತುಂಬ ಚೆನ್ನಾಗಿ ಮಾಡಿದ್ದೀರ ನೀನು ನೀನು ನೀ ಸಕಲ ಧರ್ಮಗಳನ್ನು ಹೇಳಿದ್ದೀಯ, ಸಂಶಯವೇ ಇಲ್ಲ. ಆದರೆ ನಿನ್ನ ಹೃದಯದಲ್ಲಿ ಹರಿಭಕ್ತಿ ಲೋಪ ಉಂಟಾಗಿದೆ. ಈ ಕಾರಣದಿಂದ ನೀನು ಸಾಮಾನ್ಯ ಮಾನವರಿಗೆ ಸರಿಯಾಗಿರ್ತಕ್ಕಂಥ ಮಾರ್ಗ ತೋರ್ಸೋಕ್ಕೆ ನಿನಗೆ ಅಸಮರ್ಥನಾಗಿದ್ದೀಯಾ ಅಂತ ಹೇಳ್ತಾನೆ. ನೀ ಮೊದಲೇ ಭಕ್ತ, ನೀನೇ ಯೋಚಿಸು. ಪರಿಪೂರ್ಣವಾದ ಭಕ್ತಿ ನಿನ್ನಲ್ಲಿದ್ದರೆ ಮಾತ್ರ ಈ ಲೋಕದಲ್ಲಿ ಯಾವಾಗಲೂ ಎಲ್ರಿಗೂ ಉಪಯೋಗವಾಗ್ತಕ್ಕಂತಹ ಮಾರ್ಗದರ್ಶನವನ್ನು ದರ್ಶನವನ್ನು ನೀಡಿ ಬರ್ತಕ್ಕ ನೀಡ್ತಕ್ಕಂತಹ ಸಾಮರ್ಥ್ಯತೆ ನಿನಗೆ ಉಂಟಾಗುತ್ತೆ. ನಿನ್ನ ತಳಮಳಕ್ಕೆ ಇದೇ ಕಾರಣ, ನಿನಗೆ ಹರಿಭಕ್ತಿಯೊಂದೇ ಈಗ ದಿಕ್ಕು ಅಂತ ಉಪದೇಶ ಮಾಡಿಬಿಡ್ತಾನೆ ನಾರದ.
ಭಕ್ತಿ ಇದ್ದರೆ ಮಾತ್ರ ಗುರುಪದೇಶ ಸಿಗುತ್ತೆ, ಶೋಭಿಸುತ್ತೆ ಅಲ್ವಾ? ನೀನು ಲೋಕಪೂಜ್ಯನಾಗಿದ್ದೀಯಾ, ನಾರಾಯಣನನ್ನು ಯಥಾರ್ಥವಾಗಿ ನೋಡಿದ್ಯ ಬೇರೆ, ನಿನ್ನ ಕೀರ್ತಿನೋ ದ ದಿಕ್ಕು ದಿಕ್ಕುಗಳಲ್ಲೂ ಹರಡಿಬಿಟ್ಟಿದೆ, ನಿನ್ನ ಬಗ್ಗೆ ಎಲ್ರಿಗೂ ಗೊತ್ತಾಗಿದೆ, ನೀನು ಮಾಡಿರ್ತಕ್ಕಂಥ ಕೆಲಸ ಎಲ್ರಿಗೂ ಗೊತ್ತಾಗಿದೆ. ಇನ್ನು ಮಹಾವಿಷ್ಣುವನ್ನು ವರ್ಣಿಸ್ಲಿಕ್ಕೆ ಸಾಧ್ಯವೇ? ಅವನೇ ವಿಷ್ಣು, ವಿಷ್ಣುನೇ ವಿಶ್ವಂ ವಿಷ್ಣು ಷಟ್ಕಾರ ಅವನು. ಆ ವಿಷ್ಣು ತತ್ವಕ್ಕಿಂತಲೂ ಬೇರೆ ಯಾವುದೂ ಇಲ್ಲ ಸೃಷ್ಟಿಲಿ. ಸೃಷ್ಟಿ ಸ್ಥಿತಿ ಲಯಗಳಿಗೆಲ್ಲ ಆ ಭಗವಂತನೇ ಕಾರಣ. ಹಾಗಾಗಿ ನೀನು ಪೂರ್ವಜನ್ಮ ವೃತ್ತಾಂತವನ್ನು ಎಲ್ಲ ಹೇಳ್ತಾನೆ. ಏಕೆಂದರೆ ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣುವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಹಾಗಾಗಿ ಇಷ್ಟೆಲ್ಲ ಹೇಳಿಬಿಟ್ಟು ವಿಷ್ಣುವಿನ ಅವತಾರವೇ ನೀನು ಅಂತ ಹೇಳಿ ವ್ಯಾಸರಿಗೆ ನಾರದ ಹಿಂದಿರುಗ್ತಾನೆ. ನಂತರ ವೇದವ್ಯಾಸರು ಹರಿಭಕ್ತಿಯಲ್ಲಿ ತತ್ಪರನಾಗಿ ಭಾಗವತವನ್ನು ರಚಿಸ್ತಾರೆ. ನೋಡಿ, ಅವರಿಗೆ ಎಷ್ಟು ಇದೇನು ಈ ವೇದಗಳನ್ನು ವಿಭಾಗಿಸಿ, ವೇದ ವೇದಾಂತಗಳನ್ನು ರಚಿಸಿ, ಪುರಾಣಗಳನ್ನು ರಚಿಸಿ, ಮಹಾಭಾರತವನ್ನು ರಚಿಸಿ ಎಷ್ಟೆಲ್ಲ ಮಾಡಿದ್ರೂ ಅವ್ರಿಗೆ ತೃಪ್ತಿ ಸಿಕ್ಕಲಿಲ್ಲ. ಯಾಕೆ ಅಂತಂದರೆ ನಾನು ವೇ ವಿದ್ವಾಂಸರಿಗೆ ನಾನು ಮೋಕ್ಷ ಮಾರ್ಗವನ್ನು ಕರುಣಿಸ್ಬಿಟ್ಟಿದ್ದೀನಿ, ಆದರೆ ಸಾಮಾನ್ಯ ಜನರಿಗೆ ಕೊಟ್ಟಿಲ್ವಲ್ಲ ಅನ್ನೋ ಒಂದು ಸಂಕಟ ಅವರಲ್ಲಿತ್ತು. ನಾರದರ ಒಂದು ಉಪದೇಶದಿಂದ ಹರಿಭಕ್ತಿಯಿಂದ ಹರಿಭಕ್ತಿಯಲ್ಲಿ ತೊಡಗಿ ಅವರು ಭಾಗವತವನ್ನು, ಶ್ರೀಮದ್ ಭಾಗವತವನ್ನು ರಚಿಸ್ತಾರೆ. ತನ್ನ ಮಗನಾಗಿರ್ತಕ್ಕಂಥ ಶುಕ ಮಹರ್ಷಿಯ ಮೂಲಕ ಭೂಲೋಕದಲ್ಲಿ ಅದನ್ನು ಪ್ರಚಾರ ಮಾಡ್ತಾರೆ. ಭಕ್ತಿ ತತ್ವಗಳನ್ನು ಒಳಗೊಂಡಿರ್ತಕ್ಕಂಥ ಈ ಗ್ರಂಥ ಲೋಕದಲ್ಲಿ ವಿಖ್ಯಾತಿಯನ್ನು ಹೊಂದುತ್ತೆ. ಸರಿ, ವ್ಯಾಸರು ಕೂಡ ಮಹಾಜ್ಞಾನಿ ಅಂತ ಎಲ್ಲರೂ ಕೂಡ ಹೊಗಳುತ್ತಾರೆ. ಅವತ್ತಿಂದ ವ್ಯಾಸ ಹುಣ್ಣಿಮೆ, ವ್ಯಾಸರು ಜನಿಸಿರ್ತಕ್ಕಂಥ ವ್ಯಾಸ ಪೂರ್ಣಿಮೆ ಅಂತ, ಗುರುಪೂರ್ಣಿಮೆ ಅಂತ ಕೂಡ ಅದು ಜನಜನಿತವಾಗಿರುತ್ತೆ. ಈ ಗುರುಪೂರ್ಣಿಮೆ ಆಷಾಢ ಮಾಸದ ಹುಣ್ಣಿಮೆ ದಿವಸ ಬರ್ತಕ್ಕಂಥದ್ದು. ವ್ಯಾಸ ಮಹರ್ಷಿಯೇ ಆದಿಗುರು. ಅವರ ರಚನೆಗಳೇ ಎಲ್ಲ ಇಡೀ ಇಹ ಅಪರ ಎಲ್ಲದಕ್ಕೂ ಉಪಯೋಗವಾಗ್ತಕ್ಕಂತಹ ಸುಗಮವಾಗಿರ್ತಕ್ಕಂಥ ಮಾರ್ಗ. ಹೀಗೆ ಶ್ರೀಮದ್ ಭಾಗವತವನ್ನು ನಮಗೆ ಕೊಟ್ಟಿರ್ತಾರೆ. ಒಂದು ಸಾರ್ತಿ ನಾರದ ಮಹರ್ಷಿಗಳು ಮೇರು ಪರ್ವತದ ತಪ್ಪಲಿನಲ್ಲಿ ತಪಸ್ಸು ಮಾಡ್ತಿರ್ತಕ್ಕಂತಹ ಸನಕ ಸನಂದನ ಸನತ್ಕುಮಾರ ಸನತ್ ಸುಜಾತರನ್ನು ನೋಡ್ತಾನೆ. ಬ್ರಹ್ಮನ ಮಾನಸ ಪುತ್ರರವರು ಎಂಟು ವರ್ಷದ ಬಾಲಕರ ಥರನೇ ಇರ್ತಾರೆ ಅವರು. ಯಾವಾಗಲೂ ಹಾಗೆ ಹುಡುಗರು ಚಿಕ್ಕ ಮಕ್ಕಳ ಥರನೇ ಇರೋದವರು.
ಶುದ್ಧ ಜ್ಞಾನಾನಂದ ಸ್ವರೂಪರಾಗಿರ್ತಕ್ಕಂತಹ ಅವರು ಬೆಳಕು ನೀಡತಕ್ಕಂತಹ ದೀವಿಗೆಗಳ ತರಹ ಕಾಂತಿಯುಕ್ತರಾಗಿದ್ದಾರೆ. ಅವರ ತಪೋಮಹಿಮೆ ಅಪಾರವಾಗಿರ್ತಕ್ಕಂಥದ್ದು. ಸನತ್ ಸುಜಾತ ನಾರದರನ್ನ ನೋಡಿ, ಓಹೋ ನಾರದ ಮಹರ್ಷಿಗಳೇ, ನಿಮ್ಮ ಆಗಮನದ ಕಾರಣವೇನು, ನಿಮ್ಗೆ ಏನು ಬೇಕು ಅಂತ ಕೇಳಿದಾಗ ನಾರದ ಹೇಳ್ತಾನೆ, ನಾನು ಎಲ್ಲ ಲೋಕಗಳಲ್ಲಿಯೂ ಸಂಚರಿಸಿದ್ದೇನೆ, ಪರಮೇಶ್ವರನ ದರ್ಶನ ಭಾಗ್ಯವೂ ಲಭ್ಯವಾಗಿದೆ, ನಿರಂತರವೂ ನನ್ನ ಹೃದಯದಲ್ಲಿ ಶ್ರೀಮನ್ ನಾರಾಯಣನ ದರ್ಶನವಾಗ್ತಾ ಇದೆ. ನೀನಾದರೂ ನನಗಿಂತಲೂ ದೊಡ್ಡವನು, ನಿನ್ನ ವಿಜ್ಞಾನ ಎಷ್ಟು ಆಳವಾಗ ಆಳವಾಗಿದೆಯೋ ಅಷ್ಟು ಎಷ್ಟು ಜಾಸ್ತಿ ಇದೆಯೋ ನನಗೆ ಅದಷ್ಟು ಗೊತ್ತಿಲ್ಲ. ನನಗೆ ಅಪರೂಪವಾಗಿರ್ತಕ್ಕಂಥ ವಿಷಯಗಳನ್ನು ಮಹಾಪ್ರಾಜ್ಞನಾದ ನಿನ್ನಿಂದ ನಾನು ಕೇಳ್ಕೋಬೇಕು ಅಂತ ತುಂಬ ಆಸೆ ಆಗಿದೆ, ಅದಕ್ಕೆ ನಾನು ಬಂದಿದ್ದೇನೆ ಅಂತ ಹೇಳ್ತಾನೆ. ನನಗೆ ನೀನು ಜ್ಞಾನಬೋಧೆಯನ್ನು ಮಾಡು ಅಂತ ನಮಸ್ಕಾರ ಮಾಡ್ತಾನೆ. ಆಗ ಸನತ್ ಸುಜಾತ ನಾರದನ್ಗೆ ಬ್ರಹ್ಮಾಂಡ ಅಂತಕ್ಕಂಥ ಹೆಸರಿನಿಂದ ಕರೆಯಲಾಗಿರ್ತಕ್ಕಂಥ ಮಹಾಸೃಷ್ಟಿಯ ವಿಚಾರವನ್ನು, ಬೀಜರೂಪದಲ್ಲಿರ್ತಕ್ಕಂಥ ಪರಮೇಶ್ವರನ ಸಂಕಲ್ಪಾನುಸಾರ ಸೃಷ್ಟಿ ಸ್ಥಿತಿಲಯಗಳ ವಿಚಾರವನ್ನು, ಕಲ್ಪಗಳ ಪ್ರಮಾಣವನ್ನು, ಹಗಲು ರಾತ್ರಿಗಳ ಕಾಲನಿರ್ಣಯಗಳ ವಿಷಯವನ್ನು, ಹೀಗೆ ಹೇಗೆ ಜಗತ್ತಿನ ಒಂದು ಸತ್ಯದ ಅರಿವನ್ನೆಲ್ಲ ಬೋಧನೆ ಮಾಡ್ತಾನೆ. ಮಹರ್ಷಿಯ ಇಂತಹ ಮಹತ್ವದ ಬೋಧನೆಯನ್ನು ಗ್ರಹಿಸಿ ನಾರದಂಗೆ ತುಂಬ ಸಂತೋಷ ಆಗುತ್ತೆ. ಅವನು ಆ ಏನು ಸನತ್ ಸುಜಾತರು ಹೇಳಿದರು ಅದನ್ನೇ ಸನತ್ ಸುಜಾತೀಯ ಅಂತ ಗ್ರಂಥ ಇವತ್ತಿಗೂ ಕೂಡ ನಾವು ಕಾಣಬಹುದು. ಮತ್ತೆ ಹಿಂಗಿದೆಲ್ಲ ತಿಳ್ಕೊಂಡು ನಾರದರು ಮತ್ತೆ ಲೋಕ ಸಂಚಾರಕ್ಕೆ ಹೋಗ್ತಾರೆ. ಹಿಂದೆ ಒಂದು ಸಮಯದಲ್ಲಿ ಪೃಥು ಚಕ್ರವರ್ತಿ ಮೊಮ್ಮಗನಾಗಿರ್ತಕ್ಕಂತಹ ಪ್ರಾಚೀನ ಬರ್ಹಿಯು ಅನೇಕ ಯಜ್ಞಗಳನ್ನು ಮಾಡ್ತಾನೆ. ಮಹಾಕರ್ಮಿಷನಾದವನ ಬಳಿಗೆ ಒಂದು ದಿವಸ ನಾರದ ಬಂದು, ಹೇ ರಾಜ, ನಿರಂತರವೂ ನೀನು ಕರ್ಮಗಳನ್ನು ಮಾಡ್ತಾ ಇದ್ದೀಯಾ, ನೀನು ಯಜ್ಞಗಳಲ್ಲಿಯೂ ಪುಣ್ಯ ಕಾರ್ಯ ಕಾರ್ಯಗಳಲ್ಲಿಯೂ ತೊಡಗಿದ್ದೀಯಾ, ಆದರೆ ಒಳ್ಳೆಯದು. ಆದರೆ ನಿನ್ನ ಗುರಿ ಏನು, ನೀನು ಯಾವುದರಲ್ಲಿ ಅಪೇಕ್ಷೆ ಇದೆ, ನಿನ್ನ ಆಯುರ್ದಾಯವು ದೀರ್ಘವಾಗಿದೆ, ನೀನು ನೂರು ಯಜ್ಞಗಳನ್ನು ಮಾಡಿ ಶ್ರೇಯಸ್ಸನ್ನು ಪಡೆಯುವೆ, ರಾಜ್ಯಪಾಲನೆಯಲ್ಲಿ ನೈಪುಣ್ಯತೆಯು ನಿನಗಿದೆ, ಮತ್ತೇನು ನಿನಗೆ ಬೇಕು ಅಂತ ಕೇಳಿದಾಗ ಆ ಅವನು ಹೇಳ್ತಾನೆ, ಸ್ವಾಮಿ, ನನ್ನಲ್ಲಿ ದಯೆ ತೋರಿ ಬಂದಿದ್ದೀಯಾ, ನಿನಗೆ ನಮಸ್ಕಾರ. ನಿನ್ನ ಪ್ರಶ್ನೆಗಳಿಗೆ ನನ್ನಲ್ಲಿ ಉತ್ತರ ಇಲ್ಲ, ನನಗೆ ಯಾವುದು ಅಗತ್ಯವಾಗಿದೆಯೋ ನೀನೇ ಹೇಳು, ಹಾಗೂ ನನಗೆ ಜ್ಞಾನ ಮಾರ್ಗವನ್ನು ಉಪದೇಶ ಮಾಡಿ ಅಂತ ಅವನೇ ಕೇಳ್ಕೊಂಡ್ಬಿಡ್ತಾನೆ ನಾರದರಿಗೆ. ನಾರದರಿಗೆಲ್ಲ ಗೊತ್ತಿರುತ್ತೆ. ಅವನು ಹೇಳ್ತಾನೆ, ರಾಜ, ದರ್ಭಾ ದರ್ಭಾಗ್ರಗಳು ಈ ಧರಣಿಯನ್ನು ಸಂಪೂರ್ಣವಾಗಿ ಆವರಿಸ ಆವರಿಸುವ ಹಾಗೆ ನೀನು ಮಾಡಿದ ಯಜ್ಞಗಳು ಅಸಂಖ್ಯಾತವಾಗಿದೆ. ನೀನು ಮಾಡಿರ್ತಕ್ಕಂಥ ಮಹತ್ ಕಾರ್ಯಗಳು ತುಂಬ ಜಾಸ್ತಿ. ಆದ್ದರಿಂದ ನಿನ್ನಲ್ಲಿ ಅಹಂಕಾರ ಅಂತಕ್ಕಂಥದ್ದು ಇರಲೇಬೇಕಲ್ವಾ? ನಾನು ಮಾಡಿದೆ ಅಂತಕ್ಕಂಥ ಹೆಮ್ಮೆನೂ ನಿನಗಿದೆ ಅಲ್ವಾ? ಇದರಿಂದಲಾದರೂ ನಿನಗೆ ಲಾಭವಾಗಿದೆಯಾ? ಯಾವ ಧ್ಯೇಯದಿಂದ ಇದನ್ನೆಲ್ಲ ಮಾಡ್ತಾ ಇದೆಯೋ ನನಗಂತೂ ಗೊತ್ತಾಗ್ತಾ ಇಲ್ಲ.
ಈ ಕರ್ಮಗಳು, ಕರ್ಮಾಂಗಗಳು, ಬ್ರಾಹ್ಮಣಗಳು ಎಲ್ಲ ಕೇವಲ ಹೊರನೋಟಕ್ಕೆ ವಿನಃ ಇವುಗಳಿಂದ ಅಂತರಾರ್ಥದ ಅರಿವು ಮಾತ್ರ ಶೂನ್ಯ. ಈ ಕರ್ಮಗಳಿಗೆ ಆದಿಯಲ್ಲಿ ಅಂತ್ಯ ಎಲ್ಲಿ? ವೇದಗಳ ಉದ್ದೇಶವೂ ಇಲ್ಲ, ಇದಲ್ಲ. ವೇದ ವೇದದ ಉದ್ದೇಶ ಏನು? ಮೋಕ್ಷ, ಅದು ಕೂಡ ಇದಲ್ಲ. ಸರ್ವೇಶ್ವರನಿಗೆ ಸಂತೋಷವಾಗುವುದು ಯಾವುದು ಅದನ್ನು ಉತ್ಕೃಷ್ಟ ಕರ್ಮ ಅಂತ ಹೇಳಲಾಗಿದೆ. ದೇವತೆಯರು ಮಂತ್ರಸ್ವರೂಪರು, ಅವರಿಗೆ ಕರಚರಣಾದಿ ಅಂಗಗಳನ್ನು ಕಲ್ಪಿಸಿ ನಾವು ಪೂಜೆ ಮಾಡ್ತಿರುವುದು ವಾ ಸರಿಯಾಗೇ ಇದೆ. ಆದರೆ ವೇದ ಬಾಹಿರವೂ ಹೌದು ಇದು. ಯಾಕೆಂದರೆ ಭಗವಂತನ ಸೇವೆಯಲ್ಲಿ ತೊಡಗಿರಬೇಕಾದ್ರೆ ಪರಮೇಶ್ವರನ ಅಂತರಾರ್ಥವನ್ನು ನಾವು ವಿಸ್ಮರಿಸಬಾರದು. ಈಶ್ವರನ ಲಕ್ಷಣಗಳು ಅನಂತವಾಗಿರ್ತಕ್ಕಂಥದ್ದು. ಈ ಲಕ್ಷಣಗಳನ್ನೇ ದೇವತೆಗಳು ಅಂತ ಕರೆಯಲಾಗಿದೆ. ಒಂದೊಂದು ಲಕ್ಷಣವನ್ನು ಒಂದೊಂದು ಹೆಸರಿಂದ ಕರೆಯಲಾಗಿದೆ. ಬಾಹ್ಯ ಪೂಜೆಯಲ್ಲಿ ಪ್ರತ್ಯೇಕ ಪ್ರತ್ಯೇಕವಾಗಿರ್ತಕ್ಕಂಥ ರೂಪಗಳಿಂದ ಭಾವಿಸಿ ಪೂಜೆ ಸಲ್ಲಿಸುತ್ತಿದ್ರೂ ಸಮಿಷ್ಟಿಯಾದ ಸ್ವರೂಪದಲ್ಲಿ ಭಾವಿಸಿದಾಗ ಹರಿತತ್ವ ಮನವರಿಕೆಯಾಗಿ ಅವರು ಮಾಡುವ ಯಜ್ಞಯಾಗಗಳು ಪೂಜೆ ಕೈಂಕರ್ಯಗಳಾಗಿ ಅದು ಮುಕ್ತಿ ದಾರಿಯಾಗತ್ತೆ ಅಂತ ಎಲ್ಲ ಪೂರ್ತಿ ಅವನು ನಾರದರು ರಾಜನಿಗೆ ಪೂರ್ತಿ ಆಧ್ಯಾತ್ಮಿಕವಾಗಿ ಹೇಗೆ ಔನ್ನತ್ಯವನ್ನು ಪಡಿಬೇಕು ಅಂತಕ್ಕಂಥದ್ದನ್ನು ಹೇಳ್ತಾನೆ, ಮುಕ್ತಿಗೆ ಕಾರಣವನ್ನು ಹೇಳ್ತಾನೆ. ಪರಮೇಶ್ವರ ತತ್ವವನ್ನು ಸ್ಮರಿಸಬೇಕು, ಮುಕ್ತಿ ಹೊಂದು ಅಂತ ಎಲ್ಲ ಹೇಳಿದಾಗ ಅವನು ಏನಂದರೆ ನೋಡಿ, ಎಂತಾಚ ಮೇ ಧರ್ತಾಚ ಮೇ ಕ್ಷೇಮಶ್ಚ ಮೇ ಇದೆಯಲ್ಲ, ಅದು ಬರುತ್ತಲ್ಲ ಇದರಲ್ಲಿ ರುದ್ರಾಕ್ಷ ಮೇಲೆ ಬರುತ್ತಲ್ಲ, ನಮ್ಮ ಜೀವನವನ್ನು ನಿಯಂತ್ರಿಸ್ತಕ್ಕಂಥದ್ದೇ ಆ ಭಗವಂತ, ಅವನೇ ನಮ್ಮ ಧರ್ತ. ಆದ್ದರಿಂದ ನಮಗೆ ಕ್ಷೇಮ, ಇಂತಹ ಉನ್ನತ ಉನ್ನತವಾಗಿರ್ತಕ್ಕಂಥ ಭಾವನೆ ನಮಗೆ ಬರಬೇಕು, ಆಗ ಅವನನ್ನು ವೇದ ಮಾತೆ ರಕ್ಷಿಸ್ತಾಳೆ ಅಂತೆಲ್ಲ ಹೇಳಿ ಅವನಿಗೆ ಮೋಕ್ಷ ಸಾಧನೆಯನ್ನು ಮಾಡ್ತಕ್ಕಂಥದ್ದು ಹೇಗೆ ಅಂತ ಹೇಳಿ ನಾರದ ಮಹರ್ಷಿ ಹೊರಡ್ತಾನೆ. ಒಂದು ಸಾರ್ತಿ ಅವನು ಹೀಗೆ ಅಲ್ಲಿಂದ ಒಂದು ಸತಿ ಇಂದ್ರಲೋಕಕ್ಕೆ ಹೋಗಬೇಕು ಅಂತ ಹೊರಡ್ತಾನೆ. ಅಲ್ಲಿ ದೇವೇಂದ್ರನ ಸಮಕ್ಷಮದಲ್ಲಿ ರಂಭ ರಂಭೆ ಮುಂತಾದ ಅಪ್ಸರಾ ಸ್ತ್ರೀಯರು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ನಾರದ ಮಹರ್ಷಿಯನ್ನು ನೋಡಿರ್ತಕ್ಕಂಥ ಇಂದ್ರ ಏನು ಮಾಡ್ತಾರೆ, ದೇವರ್ಷಿ ಮಹಾನುಭಾವರು ನೀವು, ಸಂಗೀತದಲ್ಲಿ ಮಹಾಪ್ರಾವೀಣ್ಯತೆ ನಿಮಗಿದೆ, ಇದರ ಇವರಲ್ಲಿ ಸಂಗೀತ ಕೋವಿದರು ಯಾರು ಅಂತಕ್ಕಂಥ ನೀವೇ ನಿರ್ಧರಿಸಬೇಕು ಅಂತ ಕೇಳ್ತಾನೆ. ಆಗ ನಾರದ, ದೇವರಾಜ, ನಿನ್ನ ಮಾತು ಏನೋ ಸರಿಯಾಗೇ ಇದೆ, ಮುಂಚಿತವಾಗಿ ಇವರನ್ನು ಪರೀಕ್ಷಿಸಬೇಕಾಗಿರ್ತಕ್ಕಂಥದ್ದು ಅತ್ಯಗತ್ಯ. ಹಾಗಿಲ್ಲದೇ ಈ ರಂಭೆಯೇ ಶ್ರೇಷ್ಠಳು, ಅವಳು ಹೆಚ್ಚು ಇವಳು ಹೆಚ್ಚು ಅನ್ನೋದು ಸರಿಯಾದ ರೀತಿ ಅಲ್ಲ. ಆದ್ದರಿಂದ ಇವರಿಗೊಂದು ಪರೀಕ್ಷೆಯನ್ನು ಒಡ್ಡಿ ನಿರ್ಧಾರ ಮಾಡೋಣ. ಇವರಲ್ಲಿ ಯಾರಾದರೂ ಸರಿ ಭೂಲೋಕಕ್ಕೆ ಹೋಗಿ ಅಲ್ಲಿರ್ತಕ್ಕಂಥ ದುರ್ವಾಸ ಮಹರ್ಷಿಯ ತಪಸ್ಸಿಗೆ ಭಂಗವನ್ನು ಉಂಟು ಮಾಡಿದರೆ ಸಾಕು, ಇವರು ಪರೀಕ್ಷೆಯಲ್ಲಿ ಗೆದ್ದಂತೆಯೇ ಸರಿ.
ಉನ್ನತ ಸ್ಥಿತಿಯನ್ನು ಗಳಿಸುವ ಅವರನ್ನು ನಾನು ಗೌರವಿಸ್ತೇನೆ ಅಂತ ಹೇಳಿಬಿಡ್ತಾನೆ. ನಾರದರ ಪರೀಕ್ಷೆಯನ್ನು ಅಪ್ಸರಸೆಯರು ಯಾರೂ ಇಷ್ಟಪಡಲ್ಲ. ಯಾಕೆಂದರೆ ಗೊತ್ತಲ್ಲ, ಯಾಕೆಂದರೆ ದೂರ್ವಾಸರ ಶಾಪ ಬಂದರೆ ಮುಗೀತ್ ಕತೆ ಅಂತೆಲ್ಲ, ಮೊದಲೇ ಕೋಪಿಷ್ಟ ಅಂತ ಗೊತ್ತಲ್ಲ, ಯಾರೂ ಒಪ್ಪಲ್ಲ. ಇಂತಹ ಪ್ರಮಾದಕರವಾಗಿರ್ತಕ್ಕಂಥ ಪರೀಕ್ಷೆ ನಮಗೆ ಬೇಡ ಅಂದ್ಬಿಡ್ತಾರೆ. ಅವರ ಮಧ್ಯೆ ಅಮಾಯಕಳಾಗಿರ್ತಕ್ಕಂಥ ಓರ್ವ ಅಪ್ಸರಸಿ ಭೃಗು ಮಹರ್ಷಿಯ ಆಗ್ರಹವನ್ನು ತಿಳಿದಿದ್ರೂ, ದೇವೇಂದ್ರ ನಾನು ಭೂಲೋಕಕ್ಕೆ ತೆರಳಿ ಆ ಮಹರ್ಷಿನ ವಶ ಮಾಡ್ಕೊಳ್ತೇನೆ, ಇದೇನು ಮಹಾಪರೀಕ್ಷೆ, ಕ್ಷಣ ಮಾತ್ರದಲ್ಲಿ ನಾನು ಗೆದ್ದು ಬರ್ತೇನೆ ಅಂತ ಹೇಳ್ಬಿಡ್ತಾಳೆ. ಅವಳ ಹೆಸರು ಒಪ್ಪು ಅಂತ. ತನ್ನ ಮಾತಿನಂತೆಯೇ ದೂರ್ವಾಸನ ತಪಸ್ಸಿಗೆ ತೊಂದರೆನೂ ಮಾಡ್ತಾಳೆ. ದೂರ್ವಾಸ ಮಹಾಗರ್ವಿಷ್ಠಳಾಗಿರ್ತಕ್ಕಂಥ ಅವಳನ್ನು ನೋಡಿ, ಎಲೈ ಸೊಕ್ಕಿನ ಸೊಬಗಿಯೇ ನೀನು ಪಕ್ಷಿಯಾಗು ಅಂತ ಶಾಪ ಕೊಟ್ಬಿಡ್ತಾಳೆ. ವಿವೇಕವಿಲ್ಲದ ಅವಳನ್ನು ಸರಿಯಾದ ರೀತಿಯಲ್ಲಿ ತಿದ್ದುವ ಉದ್ದೇಶದಿಂದಲೇ ನಾರದ ಇಂತಹ ಪರೀಕ್ಷೆಗೆ ಅವಳನ್ನು ಗುರಿ ಮಾಡಿರ್ತಾನೆ. ಇಂತಹ ಅನೇಕ ದೇವಕಾರ್ಯಗಳನ್ನು ಅನೇಕ ಮಾನವರ ಶ್ರೇಯಸ್ಸಿಗಾಗಿ ಬೇಕಾದಷ್ಟು ಉಪಾಯಗಳನ್ನು ಮಾಡಿ ನಾರದ ಇಂಥ ಕೆಲಸನೇ ಮಾಡ್ತಾ ಇರ್ತಾನೆ. ಹೀಗೆ ನಾರದ ಪರಮಭಕ್ತ, ಜ್ಞಾನ ಜ್ಞಾನವಂತ. ಅವನಿಗೆ ನಾರಾಯಣ ತತ್ವ ನನಗೆ ತಿಳಿದಿರುವಂತೆ ಇನ್ನು ಯಾರಿಗೂ ಸರಿಯಾಗಿ ಜಾಸ್ತಿ ತಿಳಿದುಕೊಳ್ಳೋಕೆ ಸಾಧ್ಯ ಇಲ್ಲ, ನಾನೇ ಅಂತ ಒಂದು ಅಹಂಕಾರ ಭಾವ ಉಂಟಾಗ್ಬಿಡುತ್ತೆ ಒಂದು ಸಾತಿ ಅವನಿಗೆ, ನಾರದನಿಗೆ. ನಾನು ಎಂಬ ಭಾವನೆ ಯಾರಿಗೆ ಉಂಟಾಗ್ಬಿಡುತ್ತೋ ಅಷ್ಟೇ ಮುಗೀತು, ಮನಸ್ಸು ವಿಕಾರವಾಗ್ಬಿಡತ್ತೆ. ಶ್ರೀಹರಿಗೆ ಅವನ ಮನಸ್ಸಿನಲ್ಲಿರ್ತಕ್ಕಂಥ ಗರ್ವ ಗೊತ್ತಾಗೋಯ್ತು. ಓ, ಹೇಗಾದರೂ ಅವನು ತನ್ನ ಭಕ್ತನಲ್ಲವೇ, ಅವನ ಭಾವನೆಯನ್ನು, ಇಂತಹ ಒಂದು ಸಣ್ಣ ಭಾವನೆಯನ್ನು ತೊಲಗಿಸ್ಬೇಕು ಅಂತ ತಿಳಿದುಕೊಂಡು ಒಂದು ಪರೀಕ್ಷೆ ಮಾಡ್ತಾನೆ. ಶ್ವೇತದ್ವೀಪ ಅಂತಕ್ಕಂಥದ್ದು ವೈಕುಂಠಕ್ಕೆ ಮತ್ತೊಂದು ಹೆಸರು. ಅಲ್ಲಿ ಇರ್ತಕ್ಕಂತಹ ಸತ್ವಗುಣ ಭೂಲೋಕದಲ್ಲಿ ಜೀವಿಯಲ್ಲಿ ಇಲ್ಲ, ಇರೋದಿಲ್ಲ. ಸ್ವ ಸತ್ವಗುಣ ಸ್ವಲ್ಪ ಮಟ್ಟಿಗಿದ್ರೂ ಇರಬಹುದು. ಜೀವಿಯ ಅಹಂಕಾರದಲ್ಲಿ ದೇಹಾತ್ಮ ಭಾವನೆ, ದೇಹಾಭಿಮಾನ, ಅಹಂಭಾವ ಇವೆಲ್ಲದರ ಅಸ್ತಿತ್ವವಿಲ್ಲದಿದ್ದಾಗ ಅಲ್ಲಿ ಸತ್ಯ ಇರಲಿಕ್ಕೆ ಸಾಧ್ಯ ಇಲ್ಲ. ಯೋಗಿ ಕೂಡ ಸತ್ಯ ಸತ್ವಗುಣ ಸಂಪನ್ನನಾಗಕ್ಕಾಗೋದಿಲ್ಲ. ಅದರಿಂದಲೇ ಅವನಿಗೆ ತಪೋಭಂಗವಾದಾಗ ಶಪಿಸ್ತಾನೆ ಅಲ್ವಾ, ಈ ಥರದ್ದೆಲ್ಲ ಇದೆ. ಆದ್ದರಿಂದ ಶುದ್ಧ ಸತ್ವಗುಣದಿಂದ ಮೇಳಿಸ್ತಕ್ಕಂಥ ವೈಕುಂಠ ನಗರಿ ಅಂತಹ ಉನ್ನತೋನ್ನತ ಸ್ಥಿತಿಯೊಳಗೆ ಮಾತ್ರ ಚೈತನ್ಯ ಸ್ವರೂಪದಿಂದ ಮಾತ್ರ ದರ್ಶನವನ್ನು ಕೊಡಬಲ್ಲದು. ಅಲ್ಲಿ ಎಲ್ಲವೂ ವಿಷ್ಣು ತತ್ವವೇ. ಸರಿ, ವಿಷ್ಣುವಿನ ಆದೇಶದ ಮೇರೆಗೆ ವೈಕುಂಠಕ್ಕೆ ಹೋಗ್ತಾನೆ. ಅಲ್ಲಿಗೆ ಹೋದರೂ ತನಗೆ ದಿವ್ಯ ಲಕ್ಷಣಗಳು ಲಭ್ಯವಾಗಲಿಲ್ಲ, ತನ್ನ ರೂಪವೇ ಇದೆ, ಜಯ ವಿಜಯರು ಕಾಣಿಸ್ಲಿಲ್ಲ. ಓಹೋ, ನನ್ನಿಂದ ಏನೋ ಅಪರಾಧ ಆಗಿರಬೇಕು ಅಂತ ನಾರದನ್ ಗಣಿಸ್ಬಿಟ್ಟು ದೇವರ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ತಾನೆ. ಶ್ರೀಹರಿಯು ವಚನವಿತ್ತಂತೆ ದರ್ಶನ ನೋಡಿ ಮಾಡಿ ದರ್ಶನವನ್ನು ನೀಡಿ, ನಾರದ ನಿನ್ನ ಅಭಿಲಾಷೆ ಏನಪ್ಪ ಅಂದಾಗ, ಸ್ವಾಮಿ ಈ ವಿಷ್ಣುಮಾಯೆಯ ಕುರಿತು ನನಗೆ ಅರ್ಥವೇ ಆಗ್ತಾ ಇಲ್ಲ, ನೀ ಅದನ್ನು ನೀಟಾಗಿ ಎಕ್ಸ್ಪ್ಲೈನ್ ಮಾಡಬೇಕು ಅಂತಾನೆ. ಆಗ ವಿಷ್ಣು ಹೇಳ್ತಾನೆ, ಆಹಾ ನಾರದ, ನಿನಗೆ ತಿಳಿಯದ ಅಂಶ ಯಾವುದಿದೆ, ಎಲ್ಲ ನಿಂಗೆ ಗೊತ್ತು, ಸುಮ್ಮನೆ ನನ್ನ ಕೇಳ್ತಾ ಇದೀಯ, ಸಂಪೂರ್ಣವಾಗಿ ತಿಳಿದುಕೊಂಡು ನೀ ನನ್ನನ್ನು ಪ್ರಶ್ನೆ ಮಾಡ್ತಾ ಇದೆಯಾ, ನಿಂಗೆಲ್ಲ ಗೊತ್ತಲ್ವಾ ಅಂತ ನಕ್ಕು ಬಿಡ್ತಾನೆ. ಇದೋ ಒಂದು ಪರೀಕ್ಷೆ. ಆದರೆ ನಾರದ ಭಗವಂತನ ಮಾತುಗಳನ್ನು ವ್ಯತ್ಯಾಸವಾಗಿ ಗ್ರಹಿಸಿದವನಾಗಿ ಉಬ್ಬಿ ಹೋಗ್ಬಿಡ್ತಾನೆ. ವಿಷ್ಣುನೇ ನನಗೆ ಇಷ್ಟೊಂದು ಹೊಗಳ್ಬಿಟ್ನಲ್ಲ ಅಂತ ಅವನಿಗೆ ಉಬ್ಬಿಡ್ತಾನೆ. ಅವನಿಗೆ ಗೊತ್ತಾಗಲಿಲ್ಲ ಇದು. ಅವನಿಗೆ ಪರಮೇಶ್ವರನನ್ನು ನಾನು ಹೊಗಳಬೇಕು ಸಹಜ, ಆದರೆ ಭಗವಂತನೇ ನನ್ನನ್ನು ಮೇಧಾವಿ ಅಂತ ಹೊಗಳ್ತಿದ್ದಾಗ ಇದು ಪ್ರಮಾದಕ್ಕೆ ಹೇತು. ಕಿಂಚಿತ್ತಾದರೂ ನಾರದನ ಬುದ್ಧಿಗೆ ಇದನ್ನು ಹೊಳಿಲೇ ಇಲ್ಲ. ಅವನಿಗೇನು ಬ ಅಗ್ವ ಖುಷಿ ಆಗ್ಬಿಡುತ್ತೆ. ಭಗವಂತ, ನಾನು ಅಜ್ಞಾನಿಯಾಗಿದ್ದೇನೆ, ನನಗೆ ತಿಳುವಳಿಕೆಯನ್ನು ಪ್ರಸಾದಿಸು ಎಂದ ಎಂದಷ್ಟೇ ಭಗವಂತನಿಗೆ ಪ್ರಾರ್ಥನೆ ಮಾಡಬೇಕಾಗಿತ್ತು. ಅವನು ಬದಲಾಗಿ ಪರಮಾತ್ಮನ ಹೊಗಳಿಕೆ ನಿಜ ಅಂತ ಅಂದ್ಕೊಂಡು ಹಿರಿ ಹಿರಿ ಹಿಗ್ಗೋಗ್ಬಿಡ್ತಾನೆ. ಆಗ ಶ್ರೀಹರಿ ಮುಗುಳ್ನಕ್ಬಿಟ್ಟು, ನಾರದ, ನಿನಗೊಂದು ರಹಸ್ಯವನ್ನು ಹೇಳ್ತೇನೆ, ಅಲ್ಲೊಂದು ಕೆರೆ ಕಾಣಿಸ್ತಿದೆ ನೋಡು, ಆ ನೀರಿನಲ್ಲಿ ಒಂದ್ಸರಿ ಸ್ನಾನ ಮಾಡ್ಕೊಂಬಾ ಅಂತ ಹೇಳ್ತಾನೆ. ತಕ್ಷಣ ಅಲ್ಲಿಂದ ಹೊರಟು ಆ ಕೆರೆಯಲ್ಲಿ ಮುಳುಗಿ ಎದ್ದ ನಾರದ ಒಬ್ಬ ಹೆಣ್ಣಿನ ರೂಪದಲ್ಲಿ ಚೇಂಜ್ ಆಗ್ಬಿಡ್ತಾನೆ. ಆಗ ಅವನಿಗೆ ಹಿಂದಿನ ಸ್ಮೃತಿ ಮರೆಯಾಗಿ ಮರುವಾಗ್ಬಿಡುತ್ತೆ. ಹೆಣ್ಣಿನಂತೆಯೇ ಮಾತು, ಚೇಷ್ಟೆ ಭಾವನೆಗಳೆಲ್ಲ ಹೆಣ್ಣಿನಂತೆ ಆಗ್ಬಿಡ್ತಾನೆ. ಸುಂದರ ಬಾಲಿಕೆಯಾಗಿರ್ತಕ್ಕಂಥ ನಾರದನನ್ನು ಅದೇ ದಾರಿಯಲ್ಲಿ ಹೋಗ್ತಿರ್ತಕ್ಕಂಥ ಕಾಶಿರಾಜ ಅವಳನ್ನು ಕರೆದುಕೊಂಡು ಪೋಷಣೆ ಮಾಡಿ ಬೆಳೆಸ್ತಾನೆ. ಮಕ್ಕಳಿಲ್ಲದ ರಾಜನಿಗೆ ಆ ಮಗು ಮೇಲೆ ತುಂಬ ಪ್ರೀತಿ ಇರುತ್ತೆ. ಶಿಬಿ ಎಂಬ ಯುವಕನೊಂದಿಗೆ ಅವಳ ಮದುವೆನೂ ಆಗ್ಬಿಡುತ್ತೆ, ಮಗುವೂ ಆಗ್ಬಿಡುತ್ತೆ. ನಚಿತ್ತಿ, ವಿಪ್ರಚಿತ್ತಿ, ಚಾರುವಕ್ತ್ರ, ವಿಚಿತ್ತಿ, ಚಿತ್ರ ಅಂತಕ್ಕಂಥ ಹೆಸರಿನ ಮಕ್ಕಳನ್ನು ಚಾರುಪತಿ ಅಂತಕ್ಕಂಥ ಈ ತರುಣಿ ಲಾಲನೆ ಪಾಲನೆಗಳಿಂದ ಬೆಳೆಸ್ತಾಳೆ. ಈ ಪತಿ ಪತ್ನಿಯರು ದೀರ್ಘಕಾಲ ಬದುಕಿದ್ರು. ಅವ್ರ ಕಣ್ಮುಂದೆ ಐವರು ಮಕ್ಕಳು ಮದುವೆ ಮಕ್ಕಳು ಮದುವೆ ಆಯಿತು, ಮಕ್ಕಳಾಯಿತು, ಎಲ್ಲ ಚೆನ್ನಾಗಾಯಿತು, ಎಲ್ಲರೂ ಮುದುಕರು ಆದರು. ನೋಡಿ ನೋಡ್ತಿದ್ದಂಗೆ ಎಲ್ಲ ಸತ್ತು ಹೋದರು. ಆಯುರ್ದಾಯ ಜಾಸ್ತಿ ಇದ್ದರೆ ಇಂಥ ಗತಿ ಬಂದೇ ಬರುತ್ತೆ, ದೀರ್ಘಕಾಲದ ಬಾಳು ಪ್ರಮಾದಕರ ಅಲ್ವೇ ಅಂತ ಚಿಂತಿಸ್ತಾ ಇದ್ರು. ಇವರು ಬದುಕ್ಬಿಟ್ಟಿದಾರಲ್ಲ, ಸರಿ, ಈಗ ನಾವು ವೈರಾಗ್ಯ ಪ್ರವೃತ್ತಿ ಅಂತ ಸಾಕಬೇಕು, ಇಲ್ಲದಿದ್ದರೆ ಇದು ಒಂದು ಶಾಪನೇ ಆಗ್ಬಿಡತ್ತೆ. ಈಗ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಉಟ್ಕೊಂಡು ಎಲ್ಲರಿಗೂ ವಯಸ್ಸಾಗಿ ಎಲ್ಲರೂ ಹೋಗ್ತಾ ಇದ್ದು ನಾವೇ ಬದುಕೊಂಡ್ಬಿಟ್ಟಿದ್ರೆ ಏನಾರ ಅರ್ಥ ಇದೆಯಾ? ಅದು ಒಂದು ಶಾಪನೆ. ಹಾಗಾಗಿ ಇವಾಗಲಾದ್ರು ವೈರಾಗ್ಯವನ್ನು ಹೋಗ್ಬೇಕು, ವೈರಾಗ್ಯದ ಕಡೆ ತಿರುಗಿ ಹೋಗಬೇಕು ಅಂತ ಆಯಿತು. ನಾರದನಂತಹ ಮಹಾಜ್ಞಾನಿಯೂ ಸಹ ಪುತ್ರಶೋಕವೆಂಬ ಅಗ್ನಿಯಿಂದ ದಗ್ಧನಾಗಬೇಕಾಯಿತು. ಈ ದುಃಖವನ್ನು ಸಹಿಸಲಾಗದೆ ಸ್ತ್ರೀ ರೂಪದಲ್ಲಿದ್ದ ಅವನು ಅಗ್ನಿ ಪ್ರವೇಶ ಮಾಡಿಬಿಡ್ತಾನೆ. ಕೂಡಲೇ ಹಿಂದಿನ ರೂಪ ಬಂದ್ಬಿಡತ್ತೆ ಅವನಿಗೆ, ಹಿಂದಿನ ಸ್ಮರಣೆಯೂ ಬಂದ್ಬಿಡುತ್ತೆ. ವಿಷ್ಣು ದರ್ಶನ ನಂತರ ಕೆರೆಯ ಸ್ನಾನ ಎಲ್ಲ ಜ್ಞಾಪಕಕ್ಕೆ ಬರುತ್ತೆ. ಆದರೆ ಅನಂತರದ ಕಾಲದಲ್ಲಿ ನಡೆದ ವೃತ್ತಾಂತವು ಮರೆಯಾಗೋಯ್ತು. ಆವಾಗ ನಡೆದಿತ್ತಲ್ಲ ಏನೇನು ಮದುವೆ ಮಾಡ್ಕೊಂಡಿದ್ದು, ಹೆಣ್ಣಾಗಿದ್ದು ಎಲ್ಲ ಮರ್ತೋಯ್ತು. ಮಧ್ಯೆ ನಡೆದ ಕಾಲವನ್ನು ಹರಣೆ ಮಾಡಿದ ಹರಿಯನ್ನು ಸ್ಮರಣೆ ಮಾಡದೆ ಕಾಲಹರಣ ಮಾಡೋದು ಮಹಾದೋಷ ಅಂತ ಅವನಿಗೆ ಆವಾಗ ಅರ್ಥ ಆಯಿತು. ಓಹೋ, ನನ್ನಿಂದ ಅನರ್ಥವಾಯಿತಲ್ಲ, ಸತ್ಯವಸ್ತುವನ್ನು ವಿಷ್ಣುಮಾಯಿ ಅಂತರಾರ್ಥವನ್ನು ತಿಳಿಯಲಾದೆ ನಾನು. ನಮ್ಮ ಚಿತ್ತದಲ್ಲಿ ಅಹಂಕಾರ ಅಂತಕ್ಕಂಥದ್ದು ಮೊಳಕೆ ಒಡೆದ್ರೆ ಸತ್ಯದ ಅರಿವು ಈ ಮನೋಬುದ್ಧಿಗಳಿಗೆ ಗೋಚರ ಆಗೋದಿಲ್ಲ. ದೇಹಾತ್ಮ ಭಾವನೆಗೆ ಈಶ್ವರ ತತ್ವವು ನಿಲುಕೋದಿಲ್ಲ. ನಾನು ಎಂಬ ಅಭಿಮಾನವೇ ಅಸತ್ಯ. ಅಸತ್ಯದಲ್ಲಿದ್ದವನಿಗೆ ಸತ್ಯದ ಸ್ಥಿತಿಯನ್ನು ತಿಳಿಯಲಿಕ್ಕೆ ಸಾಧ್ಯವೇ ಇಲ್ಲ. ಈಗ ನಾರದನಿಗೆ ಜ್ಞಾನೋದಯ ಉಂಟಾಗುತ್ತೆ. ವಿಷ್ಣು ಮಾಯೆ ಅಂತಕ್ಕಂಥದ್ದು ತಿಳಿಯತಕ್ಕ ವಸ್ತುವಲ್ಲ, ನಾನು ಎಂದಿಗೂ ವಿಷ್ಣುತ್ವವನ್ನು ತಿಳಿದಿದ್ದೀನಿ ಅಂತ ಹೋ ತಿಳಿದಿದ್ದೀನಿ ಅಂತ ಬೀಗೋದಿಲ್ಲ. ಇವಾಗ ನನಗೆ ಗೊತ್ತಾಯಿತು ನಾ ಮಾಡಿ ತಪ್ಪೇನು ಅಂತ, ನನಗೆ ಈಗ ಬುದ್ಧಿ ಬಂದಿದೆ ಅಂತ ಹೇಳಿ ಮಹಾವಿಷ್ಣುವನ್ನು ಸ್ತೋತ್ರ ಮಾಡ್ತಾನೆ ನಾರದ ಮಹರ್ಷಿ. ನೋಡಿ, ಯಾವತ್ತೂ ಅಷ್ಟೇ ಭಗವಂತನನ್ನು ಮರೆತರೆ ಖಂಡಿತವಾಗಲೂ ಈ ರೀತಿಯ ಒಂದು ಪ್ರಮಾದಗಳು ಆಗತ್ತೆ ಅಂತಕ್ಕಂಥದ್ದು. ಧನ್ಯವಾದಗಳು.